ರಾಜ್ಯದಾಗ ಅಭಿವೃದ್ಧಿ ಯಾವಾಗ ಆಗೈತೆ ಅಂದ್ರೆ ಯಾವಾಗ ಯಾವಾಗ ಕಾಂಗ್ರೆಸ್ ಏತರ ಸರ್ಕಾರ ಐತಿ ಆವಾಗ ಈ ರಾಜ್ಯ ಅಭಿವೃದ್ಧಿಯನ್ನು ಕಂಡೈತಿ, ಜನ ಅಭಿವೃದ್ಧಿ ಆಗಿದ್ದಾರೆ. ಇವಾಗ ಈ ಕಾಂಗ್ರೆಸ್ ಪಕ್ಷದ ಸುಳಿ ಬಹಳ ಸುಮಾರು ಇದು. ಸಿದ್ದರಾಮಯ್ಯನವ್ರು ಹಿಂದಕ್ಕೆ ಗುರಣ್ಣನ ಕೂಡ ಬಹಳ ಆತ್ಮೀಯರಿದ್ರು, ಜೆ ಡಿ ಎಸ್ನಾಗ ಉಪಮುಖ್ಯಮಂತ್ರಿ ಇದ್ರು. ಆವಾಗ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಿದ್ರು ಕಾಣಿಸೋದು ಗುರಣ್ಣ. ಹಾ, ನಿಮ್ಮಲ್ಲಿದ್ರು. ಆ ಕಾಂಗ್ರೆಸ್ಸಿಗೆ ಹೋಗಿ ಆ ಸುಳಿ ಅದು ಬಡ್ಕೊಂಡ್ಬಿಡ್ತು. ಅವ್ರು ಇನ್ನೂ ತನಕ ಬರೇ ಸುಳ್ಳು ಹೇಳಿ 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 ಈಗ ಎರಡನೇ ಬಾರಿಗೆ ಮಂದಿನ ಮಳೆ ಮಾಡಿ ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ. ನೂರ ಮೂವತ್ತೈದು ಸೀಟ್ಗಳನ್ನ ಕೊಟ್ರ ಜನ. ರಾಜ್ಯದ ಅಭಿವೃದ್ಧಿ ಮಾಡಪ್ಪ, ನಮ್ಮೆಲ್ಲರನ್ನೂ ಆರಾಮಿಡು, ಕಾಲ ಕಾಲಕ್ಕೆ ಮಳೆ ಆಗಲಿ, ಬೆಳೆ ಬರಲಿ, ಒಳ್ಳೇದು ಮಾಡಪ್ಪ ಅಂತನ್ನುವಂಥ ಮಾತು ಕೊಟ್ಟು ಅಧಿಕಾರ ಕೊಟ್ಟರು. ಯಾವತ್ತ ಅಧಿಕಾರ ಕೊಟ್ಟರು ಅವತ್ತಿನಿಂದ ಇಲ್ಲಿಯವರೆಗೆ ಒಂದು ಹನಿ ಮಳೆ ಆಗೈತಿ. ಯಡಿಯೂರಪ್ಪನವರು ನೀವು ಆಶೀರ್ವಾದ ಮಾಡಿದ್ರು ಮುಖ್ಯಮಂತ್ರಿ ಆಗಿದ್ದಿಲ್ಲ. ಅವಾಗ ನಾನು ಶಾಸಕನಿದ್ದೆ, ಸರ್ಕಾರ ಮಾಡಿದ್ದೀವಿ, ಅಲ್ಲಿ ಮಟ್ಟ ಮಳೆ ಆಗಿದ್ದಿಲ್ಲ ಅದು. ಯಡಿಯೂರಪ್ಪನವರು ಯಾವತ್ತ ಮುಖ್ಯಮಂತ್ರಿ ಆದರೂ ಈ ರಾಜ್ಯದಾಗ ಎಲ್ಲಿ ನೋಡ್ತಿ ಅಲ್ಲಿ ನೀರು, ಎಲ್ಲಿ ನೋಡ್ತಿ ಭೂಮಿ ತಾಯಿ ಹಸಿರು ಸೀರೆಯನ್ನು ಉಟ್ಕೊಂಡು ಕಣ್ಗಳ ಸುತ್ತ ನಿಂತಿದ್ದನ್ನು ತಾವು ಗಮನಿಸಿದ್ದೀರಿ. ಒಂದು ಮನೆಗೆ ಸೊಸಿತ ಕಾಲ್ಗುಣ ಹೆಂಗಿರ್ಬೇಕಂದ್ರೆ ಯಡಿಯೂರಪ್ಪನವ್ರ ಹಂಗಿರ್ಬೇಕು. ಸಿದ್ದರಾಮಯ್ಯನವ್ರ ಹಂಗಿದ್ರೆ ಏನಾಗೈತೆ ಪರಿಸ್ಥಿತಿ ಅನ್ನೋದು ತಾವು ಅನುಭವಿಸಿದ್ರಿ. ಅದ್ರ ಬಗ್ಗೆ ನಾ ಹೆಚ್ಚು ಹೇಳಕ್ ಹೋಗುದಿಲ್ಲ. ನಾನು ನಿಮ್ಗೆ ಇಷ್ಟ ಹೇಳಿ ಬಯಸ್ತೇನೆ. ತಡಿ ತಡಿ ತಡಿಪ ತಡಿಪ ತಡಿ ಹೇಳ್ತೀನಿ. ಈಗ ಮಂದಿನ ಮಳೆ ಮಾಡಿದ್ರೆ ನಮ್ಮ ತಾಯಂದ್ರ ಭಾಳ ಮಳೆ ಮಾಡಿದ್ರು ಅವ್ರು. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇವಂತೆ. ಒಳ್ಳೆಯ ವಿಚಾರ, ನಾ ಅದ್ರ ಬಗ್ಗೆ ಕೆಟ್ಟ ಹೇಳೋದಿಲ್ಲ, ಒಳ್ಳೆಯ ವಿಚಾರ. ಯಾಕಂದ್ರೆ ಅವರು ಸ್ವಾವಲಂಬಿ ಆಗಲಿ, ಅವರು ಯಾರ ಕಡೆ ಗಂಡದ ಕಡೆ ಕೈ ಒಡ್ಡಬಾರ್ದು. ಎರಡು ಸಾವಿರ ರೂಪಾಯಿ ಕೊಡಲಿ. ಎರಡು ಸಾವಿರ ರೂಪಾಯಿ ಹೆಂಗೆ ಕೊಟ್ಟರು ಅದನ್ನ ಹೆಂಗೆ ತೊಗೊಂಡಿದ್ದೀರಿ ನೀವು ನೋಡಿದ್ದೀರಿ. ಯಾಕಂದ್ರೆ ಮೂರು ತಿಂಗಳದ ರೊಕ್ಕ ಮನೆ ಬಂದತ್ತೆ ನಿಮಗೆ.